Hi friends, welcome back to my channel. Friends, ನಮ್ಮದು ವಿಡಿಯೋದಲ್ಲಿ ನಮ್ಮ ಚಾನಲ್ ವಿಡಿಯೋ ನೋಡಿಬಿಟ್ಟು ಒಬ್ಬರು ಸಹಾಯ ಕೇಳಿದ್ದಾರೆ. ಈ ಮಗುಗೆ ತುಂಬ ಸೀರಿಯಸ್ ಆಗಿದೆ, ಯಾಕೆಂದರೆ ಏನೋ ತುಂಬ ಪ್ರಾಬ್ಲಮ್ ಇದೆಯಂತೆ. ಅವರು ನಮಗೆ, ಮೇಡಮ್ ನಮಗೊಂದು ಹೆಲ್ಪ್ ಮಾಡಿ, ತುಂಬಾ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ, ಹಾಸ್ಪಿಟಲಲ್ಲಿದೆ ಮಗು ಅಂತ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಕೈಲಾದಷ್ಟು ಅಲ್ಲಿ ಇಲ್ಲಿ ಖರ್ಚು ಮಾಡ್ತೀರಾ, ಭಿಕ್ಷುಕದವ್ರಿಗೆ ಹಾಕ್ಬಿಡ್ತೀರಾ ಒಂದು 10 ರೂಪಾಯಿ 20 ರೂಪಾಯಿ, ಅದೇ ಒಂದು 10 ರೂಪಾಯಿನ ಈ ಮಗುಗೆ ಉಳಿಯೋಕ್ಕೋಸ್ಕರ ನೀವು ಸಹಾಯ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ. ಒಂದು 10-10 ರೂಪಾಯಿ ಹಾಕಿದ್ರೆ ಸಾಕು. ನೀವೇನು 100 ರೂಪಾಯಿ 200 1000 ಆ ಗಟ್ಟಲೆ ಹಾಕಿ ಅಂತ ನಾನು ಹೇಳ್ತಾ ಇಲ್ಲ. ನನ್ನ ಚಾನಲಲ್ಲಿ ವ್ಯೂಸ್ ಎಷ್ಟು ಜನ ಇದ್ದಾರೆ ಅವರು ಒಂದು 10-10 ರೂಪಾಯಿ ಹಾಕಿ. ಇವಾಗ ರೋಡಲ್ಲಿ ಕೂತಿರೋರಿಗೆ, ಬೇರೆ ಯಾರು ಕೇಳ್ಕೊಂಬಂದವ್ರಿಗೆ 10 ರೂಪಾಯಿ 5 ರೂಪಾಯಿ ಹಾಕ್ತಿರಲ್ಲ, ಆ ಥರ ಒಂದು 10-10 ರೂಪಾಯಿ ಹಾಕಿ. ಪಾಪ ಆ ಮಗುಗೆ ಒಂದು ಸುಮಾರು ಒಂದು 10 ಲಕ್ಷದವರೆಗೂ ಖರ್ಚಾಗುತ್ತೆ ಅಂತ ಹೇಳಿದಾರಂತೆ. ಅಷ್ಟು ನಮ್ಮ ಕೈಲಾಗಲ್ಲ, ಅಟ್ಲೀಸ್ಟ್ ನಮ್ಮ ಕೈಲಾದಷ್ಟು ಸಹಾಯ, ಧನ ಸಹಾಯ ಅಂತಲೇ ಹೇಳ್ಬೋದು. ಅಷ್ಟು ನಾವು ಹಾಕೋಣ ಫ್ರೆಂಡ್ಸ್ ಅಂತಲೇ ನಾನು ಕೇಳ್ಕೊತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಅವರು ಒಂದು 2 ಸಲ ಕಾಲ್ ಮಾಡಿದರು, ನಾವು ತೆಗ್ದಿರಲಿಲ್ಲ. ಯಾಕೆಂದರೆ ನಂದು ಹಳೆ ನಂಬರು ಕಾಲ್ ಮಾಡಿದರು, ನಾನು ಅದು ತೆಗ್ದಿರಲಿಲ್ಲ. ಆಮೇಲೆ ಫಿಟ್ ಮಾಡಿ ಒಂದು ಮೆಸೇಜ್ ಹಾಕಿದರು, ಮಾಮೂಲಿ ನಾರ್ಮಲ್ ಮೆಸೇಜ್. ಅವಾಗ ನೋಡಿ ನಾನು ಇದು ಮಾಡಿದೆ, ರಿಸೀವ್ ಮಾಡಿ ಕೇಳಿದೆ. ಕೇಳಿದ್ದಕ್ಕೆ ಅವ್ರು ಈ ಥರ ಹೇಳಿದ್ರು. ನೋಡಿ, ನಮಗೂ ಒಂದು ಮಕ್ಳುಗಳಿದ್ದಾರೆ, ಆ ಮಗು ನೋಡಿದ್ರೆ ತುಂಬಾ ಬೇಜಾರಾಗುತ್ತೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ ಫ್ರೆಂಡ್ಸ್ ಅಂತಲೇ ಕೇಳ್ಕೊತೀನಿ. ಎಷ್ಟೋ ಜನ ಮಕ್ಳುಗಳಿಗೆ ಇವಾಗ ಇದೇ ಥರ ಆಗ್ತಾಯಿದೆ ಪ್ರಾಬ್ಲಮ್ಗಳು. ಇದು ಪಾಪ ತುಂಬಾ ಪ್ರಾಬ್ಲಮ್ ಇರೋ ಮಗು. ಅವರು ಇಷ್ಟು ಲಕ್ಷ ಆಗುತ್ತೆ ಅಂತ ಹೇಳಿದ್ರು, ಅಷ್ಟು ಲಕ್ಷ ನಾವು ಸಹಾಯ ಮಾಡೋಕ್ಕಾಗಲ್ಲ. ನಾವು ಬೇರೆ ಬೇರೆ ಯೂಟ್ಯೂಬ್ ಅವ್ರಿಗೆಲ್ಲ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಅವ್ರಿಗೂ ಸ್ವಲ್ಪ ಈ ಮಗುಗೆ ಸಹಾಯ ಮಾಡೋಕ್ಕೆ ಅವ್ರಿಗೂ ಹೇಳಿ, ನಿಮ್ಮ ಚಾನಲ್ಗಳೆಲ್ಲ ಹಾಕಿ ಹಾಕಿ ಒಂದು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಹೇಳಿ. ಕೈಯಲ್ಲಿ ಎಷ್ಟಾಗುತ್ತೆ, ನಮ್ಮ ಕೈಯಲ್ಲಿ 1,000ನೇ ಆಗಲಿ 2,000ನೇ ಆಗಲಿ, ಎಲ್ಲರೂ ಸೇರಿಸಿ 10-10 ರೂಪಾಯಿ ಹಾಕಿದ್ರೆ ಎಷ್ಟಾಗುತ್ತೆ ಅಷ್ಟು ನಾವು ಸಹಾಯ ಮಾಡೋಣ. ಮಕ್ಳುಗಳಂದರೆ ನಮಗೂ ಮಕ್ಕಳಿರೋರೆ ಅಲ್ವಾ, ನಾವು ತುಂಬ ನೊಂದಿರೋರೆ, ಮಕ್ಕಳಿರೋರೆ, ನಮಗೂ ಬೇಜಾರಾಗುತ್ತೆ. ದಯವಿಟ್ಟು ನಿಮ್ಮ ಕೈಲಾದಷ್ಟು ಹೆಲ್ಪ್ ಮಾಡಿ ಅಂತ ಕೇಳ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೂ ತಪ್ಪು ತಪ್ಪಾಗಿ ಕಮೆಂಟ್ಗಳೆಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಆ ಮಗುನ ನೋಡಿ ಸುಮ್ಮನೆ ಇಲ್ಲದೆ ಇರೋದೆಲ್ಲ ಕಮೆಂಟ್ ಮಾಡಬೇಡಿ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಕೈಯಲ್ಲಾದರೆ ಸಹಾಯ ಮಾಡಿ, ಕೈಯಲ್ಲಾಗಿಲ್ಲ ಅಂತಂದರೆ ಬಿಟ್ಬಿಡಿ, ಕಮೆಂಟೆಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಅವರು ಒಂದು ತಾಯಿ, ಅವ್ರಿಗೂ ಮನಸ್ಸು ನೋವಾಗುತ್ತೆ. ಯಾರೂ ಅಷ್ಟೇ, ಎಲ್ರಿಗೂ ನಾನು ಹೇಳ್ತಾ ಇರೋದು ಅದೇನೆ. ಕೈಯಲ್ಲಾದರೆ ಒಂದು 10 ರೂಪಾಯಿ ಮಾಡಿ, ಅಂಥವ್ರಿಗೆ ಇಂಥವ್ರಿಗೆಲ್ಲ ಸುಮ್ಮನೆ ಅಲ್ಲಿಲ್ಲೆಲ್ಲ ಖರ್ಚು ಮಾಡ್ತೀರಾ. ಕೈಯಲ್ಲಾಗಿಲ್ಲ ಅಂತಂದರೆ ದಯವಿಟ್ಟು ಕೆಟ್ಟದಾಗೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಅವ್ರ ತಾಯಿ ಮನಸ್ಸು ನೋವಾಗುತ್ತೆ, ನಮಗೂ ನೋವಾಗುತ್ತೆ ವಿಡಿಯೋ ಹಾಕಿರೋರಿಗೆ.
ಇದೊಂದು ಎಲ್ಪ್ ಮಾಡಿ ಅಂತ ಕೇಳ್ತಾ ಇದ್ದೀವಿ. ನಾನು ಅವ್ರದ್ದು ಅಕೌಂಟದ್ದು ಇದು ನಂಬರ್ ಹಾಕ್ತೀನಿ, ದಯವಿಟ್ಟು ಹೆಲ್ಪ್ ಮಾಡಿ, ಅವ್ರಿಗೆ ಹೆಲ್ಪ್ ಆಗಲಿ. ಒಂದು 10-20 ರೂಪಾಯಿ ಹಾಕಿ ನೀವು, ಜಾಸ್ತಿ ಹಾಕಿ ಅಂತ ನಾನು ಕೇಳ್ತಾ ಇಲ್ಲ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಹೆಚ್ಚು ಹೆಚ್ಚು ಯಾರ್ಯಾರಿಗೂ ಹೆಲ್ಪ್ ಮಾಡೋಣ. ಇನ್ನು ಮುಂದಕ್ಕೆ ಆಶ್ರಮಗಳಿಗೆಲ್ಲ ಏನೋ ಒಂದು ಕನಸಿದೆ ಮಾಡಬೇಕು ಅಂತ. ನಮ್ಮ ಚಾನಲ್ಲು ಇನ್ನೂ ಮುಂದುವರಿಬೇಕು. ಮುಂದುವರೆದ ಮೇಲೆ ಏನಾಗುತ್ತೆ ನಮ್ಮ ಕೈಯಲ್ಲಿ ಅರ್ಧಷ್ಟು ಸಹಾಯ ಮಾಡೋಣ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್. ದಯವಿಟ್ಟು ಸಹಾಯ ಮಾಡಿ ಮಾಡೋರು. ಕೆಟ್ಟದಾಗೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ. ಆದರೆ ಮಾಡಿ, ಆಗಲಿಲ್ಲ ಅಂದರೆ ದಯವಿಟ್ಟು ವಿಡಿಯೋನೂ ನೋಡಬೇಡಿ, ನೀವು ಸಹಾಯನೂ ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಇನ್ನು ಒಳ್ಳೊಳ್ಳೆ ವೀಡಿಯೋಗಳು ನನ್ನ ಚಾನಲಲ್ಲಿ ಬರುತ್ತೆ, ನೋಡಿ. ನೋಡಿಬಿಟ್ಟು ನಮಗೊಂದು ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಬಿಟ್ಟರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮ್ಗೆ ಯಾವ ಥರ ವೀಡಿಯೋಗಳು ಬೇಕು ಕಮೆಂಟಲ್ಲಿ ಹೇಳಿ, ನಾವು ಆ ಥರ ದೇವಸ್ಥಾನದ ವೀಡಿಯೋಗಳು ನಾನು ಮಾಡ್ತಾಯಿರ್ತೀನಿ. ಮುಂದಕ್ಕೆ ಒಳ್ಳೊಳ್ಳೆ ದೇವಸ್ಥಾನದ ವೀಡಿಯೋ ಬರುತ್ತೆ, ನಿಮ್ಗೆ ಹೆಲ್ಪ್ ಆಗಲಿ ಅಂತಲೇ ನಾವು ಮಾಡ್ತಾಯಿರೋದು. ನೀವು ಹೋಗ್ಬಿಟ್ಟು ಹಣ ಸುರಿದು ಎಲ್ಲನೂ ವೇಸ್ಟ್ ಮಾಡಿ ಅಂತ ನಾನು ಯಾವುದೇ ಕಾರಣಕ್ಕೂ ನಾನು ಯಾವ ದೇವಸ್ಥಾನದ್ದು ಕೆಟ್ಟದಾಗಿ ನಾನು ಮಾಡಿಲ್ಲ. ಈಗ ಹೋಗಿರೋ ದೇವಸ್ಥಾನಗಳೆಲ್ಲೂ ದುಡ್ಡು ಯಾವುದು ತೊಗೊಳಲ್ಲ. ಅವ್ರು ಬಾಯಿ ಬಿಟ್ಟು ಆಗಲೇ ಒಂದು ಇಬ್ಬರು ಮೂರು ಜನ ಹೊಸಬ್ರು ಹೋಗಿದ್ದಾರೆ, ಅವರು ಹೇಳಿದ್ದಾರೆ, ನಾವು ಯಾವುದು ಬಾಯಿ ಬಿಟ್ಟು ಅಷ್ಟು ಸಾವಿರ ಇಷ್ಟು ಸಾವಿರ ಕೊಡಿ ಅಂತ ಹೇಳಲ್ಲಪ್ಪ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದು ಕೊಡಿ ಅಂತಲೇ ದೇವಸ್ಥಾನದಲ್ಲಿ ಕೇಳೋದು. ಅವ್ರು ಮಾಡೋ ಕೆಲ್ಸಕ್ಕೆ ಅವ್ರು ಕೇಳ್ತಾರೆ ಅಷ್ಟೇ. ಅದಕ್ಕೂ ನೀವು ಕೆಟ್ಟದಾಗೆಲ್ಲ ಇದು ಮಾಡೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ದಯವಿಟ್ಟು ಈ ಮಗುಗೆ ಒಂದು ಧನ ಸಹಾಯ ಮಾಡಿ, 10 ರೂಪಾಯಿ 20 ರೂಪಾಯಿ ಹಾಕಿ ಫ್ರೆಂಡ್ಸ್, ಅಷ್ಟೇ, ಬೇರೆ ಯಾವುದು ಜಾಸ್ತಿ ಏನು ಕೇಳ್ತಾ ಇಲ್ಲ. ಅವ್ರು ಅಷ್ಟರಲ್ಲೇ ಎಷ್ಟಾಗುತ್ತೆ ನಮ್ಮ ಕೈಲಿ ಅಷ್ಟು ಸಹಾಯ ಮಾಡೋಣ ಫ್ರೆಂಡ್ಸ್, ಅಷ್ಟೇ. ಸಿಗ್ತೀನಿ ಫ್ರೆಂಡ್ಸ್ ಮುಂದಿನ ವಿಡಿಯೋದಲ್ಲಿ.